ನೀನು ಸ್ವಲ್ಪ ದಿನ ಕಾಯ್ಬೇಕು ರೋಶಿಣಿ, ನನಗೆ ಒಂದು ಫಿಸಿಕಲ್ ಪ್ರಾಬ್ಲಮ್ ಇದೆ, ಅದರ ಟೆನ್ಷನ್, ಕೆಲ್ಸದ ಕಡೆ ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಇದೆಲ್ಲ ಸ್ವಲ್ಪ ದಿನ ಆದ್ಮೇಲೆ ಸರಿ ಹೋಗುತ್ತೆ. ಆಮೇಲೆ ನನ್ನ ಬಗ್ಗೆ ನಿನಗೆ ಪೂರ್ತಿ ಕ್ಲಿಯರಾಗಿ ಹೇಳ್ತೀನಿ. ಆದರೆ ಒಂದು ವಿಷಯ ಮಾತ್ರ ಗ್ಯಾರಂಟಿಯಾಗಿ ಹೇಳ್ತೀನಿ, ನನ್ನಿಂದ ನಿನಗೆ ಒಳ್ಳೇದಾಗತ್ತೆ ಹೊರತು ಕೆಟ್ಟದಾಗಲ್ಲ. ಹೀಗೆ ಅವನು ಹೇಳಿದ್ದು ರೋಷಿಣಿಗೆ ತುಂಬ ಇಷ್ಟ ಆಯಿತು. ಅವನನ್ನೇ ನೋಡ್ತಾ ಇದ್ಲು. ಅವನು ಅವಳ ಪಕ್ಕಕ್ಕೆ ತಿರುಗಿ ಮೆಲ್ಲಗೆ ಅವಳ ತಲೆನ ಸವರ್ತಾ, ಟೈಮ್ ಆಯ್ತು ಮಲ್ಕೋ ಅಂದ. ಅದಕ್ಕೆ ಅವಳು,
ಒಂದೇ ಒಂದ್ ಪ್ರಶ್ನೆಗೆ ಉತ್ತರ ಹೇಳಿ ಮಲ್ಕೋತೀನಿ.
ಅಂದ್ಲು. ಅದಕ್ಕೆ ಆರಿ, ಏನ್ ಪ್ರಶ್ನೆ ಅದು ಅಂತ ಕೇಳ್ದ. ರೋಷಿಣಿ
ನಿಮ್ಗಿರೋ ಫಿಸಿಕಲ್ ಪ್ರಾಬ್ಲಮ್ ಆದ್ರೂ ಏನು
ಅಂತ ಕೇಳಿದ್ಲು. ಅವನು ಸಣ್ಣದಾಗಿ ನಗ್ತಾ, ಕಿಲಾಡಿ ನೀನು ಅಂದ. ಅದಕ್ಕೆ ರೋಷಿಣಿ
ಮಾತು ಮಾರ್ಸ್ಬೇಡಿ, ನಿಮ್ ಫಿಸಿಕಲ್ ಪ್ರಾಬ್ಲಮ್ ಏನು ಅನ್ನೋದನ್ನ ಹೇಳಿ ನನ್ಗೆ
ಅಂತ ಮತ್ತೆ ಕೇಳಿದ್ಲು. ಅದಕ್ಕವನು, ಅದು ಸೀಕ್ರೆಟ್, ನಾನು ನಿನ್ನ boy friend, secret boyfriend ಅಂತ ನಿನ್ಗೆ ಹೇಳಿದ್ದೆ ಅಲ್ವಾ? ಸೀಕ್ರೆಟ್ ಬಾಯ್ ಫ್ರೆಂಡ್ ಎಲ್ಲ ವಿಷಯಗಳು ಸ್ವಲ್ಪ ದಿನಗಳ ಮಟ್ಟಿಗೆ ಸೀಕ್ರೆಟ್ ಆಗೇ ಇರುತ್ತೆ, ಆಮೇಲೆ ಎಲ್ಲ ಕ್ಲಿಯರ್ ಆಗುತ್ತೆ, ಮಾತಾಡದೆ ಮಲ್ಕೋ ಅಂತ ಹೇಳಿ ಮಲ್ಗಿ ಕಣ್ಮುಚ್ಚಿದ. ರೋಷಿಣಿ ಯೋಚಿಸ್ತಾ
ಸರಿಯಾದ ಚಾಲಾಕಿ ಇವನು. ಇವನಿಂದ ನಿಜ ತಿಳ್ಕೊಳ್ಳೋವಷ್ಟ್ರಲ್ಲಿ ನಾನು ಸುಸ್ತಾಗ್ತೀನಿ ಅಷ್ಟೆ.
ಅಂತ ಅವನ ಬಗ್ಗೆ ಯೋಚಿಸ್ತಾನೆ ಕಣ್ಮುಚ್ಚಿದ್ಲು. ಅವನು ಇವಳು ನಿದ್ರೆಗೆ ಹೋದ್ಲಾ ಅಂತ ತಿರುಗಿ ನೋಡ್ದ. ಅವಳು ನಿದ್ರೆಗೆ ಜಾರಿದ್ಲು. ಇವನು ಕಣ್ಬಿಟ್ಟು ಯೋಚಿಸೋಕ್ ಶುರು ಮಾಡ್ದ. ಫ್ಲ್ಯಾಶ್ ಬ್ಯಾಕ್ ನೆನಪಿಗೆ ಬಂತು. ಹಾಸ್ಪಿಟಲಲ್ಲಿ ಡಾಕ್ಟರ್ ಮೊಬೈಲ್ ನೋಡ್ತಾ ಇದ್ದಾರೆ. ಯಾವುದೋ ವಿಡಿಯೋ ಪ್ಲೇ ಆಗ್ತಿದೆ. ಅದು ಮಳೆಲಿ ನೆಂದು ಆರಿ ದೇಹದ ಉರಿಗೆ ಬಹಳ ವೈಲೆಂಟ್ ಆಗಿ ಮೈಕೈ ಕೊಡುವುಕೊಂಡು ಕಿರುಚ್ತಾ ಇದ್ದಾನೆ. ಅದನ್ನ ರಿಷಿ ವಿಡಿಯೋ ಮಾಡ್ಕೊಂಡಿದ್ದ. ಡಾಕ್ಟರ್ ತನ್ನ ಮುಂದೆ ಕುಳಿತಿರೋನ್ನ ನೋಡಿ ಈ ವಿಡಿಯೋನೂ ನೋಡಿದ್ರು, ಮತ್ತೆ ಅವನನ್ನ ನೋಡಿದ್ರು. ಎರಡು ಮೂರು ಸಲ ಹೀಗೆ ಮಾಡಿದ್ರು. ನಂತರ ಅಲ್ಲಿದ್ದ ರಿಷಿನ ಕರೆದು ಫೋನ್ ಕೊಟ್ಟು ಮೆಲ್ಲನೆ ಇವನ್ ಪಕ್ಕದಲ್ಲಿ ಬಂದು ಕೂತು, ನಾನು ಒಂದು ವಿಷಯ ಕೇಳಲ್ಲ ಅಂತ ಕೇಳಿದ್ರು. ರಿಷಿ, ಕೇಳಿ ಡಾಕ್ಟರ್ ಅಂದ. ಈ ವಿಡಿಯೋನ ನೀವು ನೋಡಿದ್ರಾ ಅಂತ ಕೇಳಿದ್ರು. ಅದಕ್ಕೆ ಇವನು ನೋಡ್ದೆ ಅಂದ. ಮತ್ತೆ ಡಾಕ್ಟರ್, ನಿಮಗೆ ಬಂದಿರೋ ಕಾಯಿಲೆ ಫಿಸಿಕಲ್ ಪ್ರಾಬ್ಲಮ್ಗೆ ಸಂಬಂಧಪಟ್ಟಿರೋದು, ಅದನ್ನ ನೀವು ಮೆಂಟಲ್ ಇಶ್ಯೂ ಆಗಿ ಕನ್ವರ್ಟ್ ಮಾಡ್ಕೋತಾ ಇದ್ದೀರಾ ಅಂದ್ರು. ತಕ್ಷಣ ಆರಿ ಮತ್ತೆ ರಿಷಿ ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು. ಡಾಕ್ಟರ್ ಮತ್ತೆ ಮಾತು ಮುಂದುವರಿಸ್ತಾ, ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರ್ಥ ಆಗ್ತಿದೆ ಅಲ್ವಾ ಅಂದ್ರು. ಅದಕ್ಕೆ ಆರಿ, ಅರ್ಥ ಆಗ್ಲಿಲ್ಲ ಡಾಕ್ಟರ್ ಅಂತ ಹೇಳ್ದ.
ಮತ್ತೆ ಡಾಕ್ಟರ್, ನಿಮ್ಮ ದೇಹದಲ್ಲಿ ಆಗ್ತಾ ಇರೋ ಉರಿನ ನೀವು ಎಕ್ಸ್ಪ್ಲೇನ್ ಮಾಡುವಾಗ ಆಸಿಡ್ ಮಳೆ ಬಿದ್ದ ಹಾಗೆ ಉರಿಯುತ್ತೆ, ಚರ್ಮದ ಒಳಗಿರೋ ಮಾಂಸ ಸುಕ್ಕಾಗಿ ಚುಚ್ಚದ ಹಾಗಾಗತ್ತೆ, ಈ ರೀತಿ ಎಕ್ಸಾಂಪಲ್ಸ್ ಎಲ್ಲ ಹೇಳಿದ್ರಿ ಅಲ್ವಾ? ಇವನು ಮೆಲ್ಲಗೆ ತಲೆ ಬಗ್ಗಿಸ್ಕೊಂಡು, ಹೌದು ಡಾಕ್ಟರ್ ಅಂದ. ಅದಕ್ಕೆ ಡಾಕ್ಟರ್, ಆ ಮನೋಭಾವನ ಮೊದಲು ನೀವು ಬದಲಾಯಿಸ್ಕೋಬೇಕು ಅಂದ್ರು. ತಕ್ಷಣ ಇವನು ತಲೆ ಎತ್ತಿ ಡಾಕ್ಟರ್ನ ನೋಡಿ, ಅರ್ಥ ಆಗ್ಲಿಲ್ಲ ಡಾಕ್ಟರ್ ಅಂದ. ಅದಕ್ಕೆ ಡಾಕ್ಟರ್, ಅರ್ಥ ಆಗೋ ರೀತಿ ಹೇಳ್ತೀನಿ, ದೇಹ ಉರಿತು, ಚರ್ಮ ಸುಟ್ಟು ಹೋದಾಗಾಯ್ತು, ಹೀಗೆಲ್ಲ ಹೇಳಿದ್ರಿ ಅಲ್ವಾ? ಒಂದ್ಸಲ ನಿಮ್ಮ ಶರ್ಟ್ ಬಿಚ್ಚಿ ನಿಮ್ಮ ದೇಹನ ರಿಷಿ ನೋಡೋಕೆ ಹೇಳಿ, ನೀವು ಹೇಳ್ತಿರೋ ಹಾಗೆ ಗಾಯ ಸುಕ್ಕು ಆಗಿರೋದು ಇದೆಲ್ಲ ಆಗಿದೆಯಾ ಅನ್ನೋದನ್ನ ತೋರ್ಸೋಕೆ ಹೇಳಿ ಅಂತ ಹೇಳಿದ್ರು. ಇವನು ಈ ಮಾತನ್ನ ಕೇಳಿ ಮತ್ತೆ ತಲೆ ತಗ್ಸಿ, ನನಗೆ ಸುಮಾರು ಸಲ ಅನುಮಾನ ಬಂದು ಚೆಕ್ ಮಾಡಿದ್ದೀನಿ ಡಾಕ್ಟರ್, ಆ ರೀತಿ ಏನೂ ಇಲ್ಲ. ತಕ್ಷಣ ಡಾಕ್ಟರ್, ಎಸ್, ನಿಮ್ಮ ಬಾಡಿ ಕ್ಲಿಯರ್ ಆಗಿದೆ, ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಇವಾಗ ನೀವು ಕಿರ್ಚಿದ್ದು ನಿಜಾನಾ? ನಿಮ್ಮ ಬಾಡಿ ಯಾವುದೇ ಗಾಯಗಳಿಂದ ಕ್ರಿಸ್ಟಲ್ ಕ್ಲಿಯರ್ ಆಗಿರೋದು ನಿಜಾನಾ? ಹೀಗೆ ಡಾಕ್ಟರ್ ಕೇಳಿದ ತಕ್ಷಣ ಅವನಿಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗ್ಲಿಲ್ಲ. ಹಾಗೇ ಡಾಕ್ಟರ್ನ ನೋಡ್ದ. ಮತ್ತೆ ಡಾಕ್ಟರ್, ಮೊದಲು ಒಂದು ವಿಷಯನ ತಿಳ್ಕೋಬೇಕು. ಈಗ ನಿಮ್ಮ ಬಾಡಿಗೆ ಬಂದಿರೋ ಕಂಡೀಷನ್ ಒಂದು ಕಾಯಿಲೆ ಅಲ್ಲ, it's a kind of allergy. ಆದರೆ ಇದು ತಾನಾಗೆ ಬಂದಿರೋದಲ್ಲ, ನಿಮ್ಮ ಶತ್ರುಗಳು ನಿಮಗೆ ಅದು ಬರೋ ರೀತಿ ಏನೋ ಮಾಡಿದ್ದಾರೆ. It's a created thing. By God's grace ಇದಕ್ಕೆ ಮೆಡಿಸಿನ್ ಇದೆ. ಸಮಸ್ಯೆ ಅಲರ್ಜಿಗೆ ಸಂಬಂಧಪಟ್ಟಿರೋದ್ರಿಂದ ಗಿಡಮೂಲಿಕೆಗಳ ಪಥ್ಯ ಥರ ಈ ಅಲೋಪತಿ ಟ್ರೀಟ್ಮೆಂಟ್ನಲ್ಲಿ ಬಹಳ ಕಂಡೀಷನ್ಸ್ ಇರುತ್ತೆ ನೋಡಿ. ಅದರಲ್ಲಿ ನಾವು ಒಂದೆರಡು ಮೂರಾದರೂ ಫಾಲೋ ಮಾಡಬೇಕು. ಸೊ ಇದನ್ನೇ ನಾನು ಅವತ್ತು ಹೇಳಿದ್ದೆ. ಮೊದಲ ಕಂಡೀಷನ್, ಸ್ವಲ್ಪ ದಿನ ಆದರೂ ಮಳೇಲಿ ನೆನೆದೇ ಇರೋ ರೀತಿ ನೀವು ನಿಮ್ಮ ದೇಹನ ಕಾಪಾಡ್ಕೋಬೇಕು. ಎರಡನೇದು, ಯಾವುದಾದ್ರೂ ಹುಡುಗಿ ಜೊತೆ ಸೆಕ್ಸ್ ಮಾಡಿ, ವಾರಕ್ಕೊಂದ್ಸಲ ಆದರೂ ಸ್ಪರ್ಮ್ ರಿಲೀಸ್ ಮಾಡಿ ಅಂತ ಹೇಳಿದ್ರು. ಅದನ್ನು ಕೇಳಿದ ಆರಿ ಡಾಕ್ಟರ್ನ ಒಂದು ರೀತಿ ನೋಡಿ, ಡಾಕ್ಟರ್ ನನಗೆ ಹುಡುಗಿರಂದ್ರೆ ಇಷ್ಟ ಆಗಲ್ಲ ಅಂದ. ಅದಕ್ಕೆ ಡಾಕ್ಟರ್, ನೀವು ಹೇಳ್ತಿರೋದು ನನಗೆ ಅರ್ಥ ಆಗತ್ತೆ, ಆದರೆ ನೀವು ನಾನು ಹೇಳ್ತಿರೋ ಕಾರಣನ ಅರ್ಥ ಮಾಡ್ಕೋತಿಲ್ಲ ಅಂದರು. ಇವನು ಮತ್ತೆ ಡಾಕ್ಟರ್ನ ನೋಡ್ದ. ಮತ್ತೆ ಡಾಕ್ಟರ್, ನಿಮ್ಮ ಶತ್ರುಗಳು ಸೇಡ್ ತೀರಿಸ್ಕೊಳ್ಳೋಕೆ ಈ ವೈರಸ್ನ ನಿಮಗೆ ಹರಡಿಸಿದ್ದಾರೆ ಅನ್ನೋದು ನನಗೆ ಅನುಮಾನ ಆಗ್ತಿದೆ. ಆ ವೈರಸ್ ತಡೆಯೋಕೆ ನಿಮಗೆ ಕೊಡೋ ಮೆಡಿಸಿನ್ನಲ್ಲಿ ಸ್ಟೆರಾಯ್ಡ್ ಕಂಟೆಂಟ್ ಜಾಸ್ತಿ ಇದೆ. ಟೆಸ್ಟಿಕಲ್ಸ್ಗೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಮತ್ತೆ ತಡೆಯಲಾಗದ ಕಾಮದ ಸಮಸ್ಯೆಗಳಿಗೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅದಕ್ಕೆ ಅಂತ ಡಾಕ್ಟರ್ ಹೇಳ್ತಾ ಇರ್ಬೇಕಾದ್ರೇನೆ ಅವನು, ಡಾಕ್ಟರ್, ನಾನು ಹೇಳೋದು ಅಂತ ಹೇಳೋಕ್ ಶುರು ಮಾಡಿದಾಗ್ಲೇ ರಿಷಿ ಮಧ್ಯ ಬಂದು, ಡಾಕ್ಟರ್, ಅವನಿಗಿದೆಲ್ಲ ಅರ್ಥ ಆಗಲ್ಲ, ನನಗೆ ಅರ್ಥ ಆಗ್ತಿದೆ, ಅವನಿಗೆ ಬೇಕಾಗಿರೋ ಎಲ್ಲ ವಿಷಯಗಳನ್ನು ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ, ನೀವು ಮುಂದೆ ಹೇಳಿ ಅಂದ. ತಕ್ಷಣ ಡಾಕ್ಟರ್, ಈ ಮಾತ್ರೆ ತಗೊಳ್ಬೇಕಾದ್ರೆ ಯಾವ ಕಾರಣಕ್ಕೂ ಮಳೇಲಿ ನೆನಿಬಾರ್ದು, ದೇಹಕ್ಕೆ ತೇವಾಂಶ ತಾಕಬಾರ್ದು, ಕಾಮವನ್ನು ತಡಿಬಾರ್ದು, ಯಾವಾಗಲೂ ಮಾಸ್ಕ್ ಹಾಕ್ಕೊಂಡಿರ್ಬೇಕು, ಮುಖ್ಯವಾಗಿ ಹಗಲಲ್ಲಿ. ರಾತ್ರಿ ಹಾಕ್ಕೊಂಡಿಲ್ಲ ಅಂದ್ರೂ ಸಮಸ್ಯೆ ಇಲ್ಲ. ಪ್ರತಿ ರಾತ್ರಿ ಎರಡು ಮಾತ್ರೆ ತಗೋಬೇಕು, ಮತ್ತೆ ಎರಡು ತಿಂಗಳಾದ್ಮೇಲೆ ಇನ್ನೊಂದು ಬ್ಲಡ್ ಟೆಸ್ಟ್ ಮಾಡಿಸೋಣ, ಆವಾಗ ಇದು ಕಡಿಮೆ ಆಗಿದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡೋಣ ಅಂತ ಡಾಕ್ಟರ್ ಹೇಳಿದ್ರು. ಇವನು ಏನೂ ಹೇಳದೆ ಯೋಚಿಸ್ತಾ ಇದ್ದಾನೆ. ಒಂದು ಜಾಗದಲ್ಲಿ ರಿಷಿ ಆರಿ ಕಾಯ್ತಾ ಇದ್ದಾರೆ. ರಿಷಿ, ನಾನು ಹೇಳಿದ ವಿಷಯನ ಯೋಚನೆ ಮಾಡ್ದ ಅಂತ ಕೇಳ್ದ. ಅದಕ್ಕೆ ಆರಿ, ಯಾವ ವಿಷಯ ಅಂದ. ಆಗ ರಿಷಿ, ವಾಟ್ಸಪ್ನಲ್ಲಿ ಫೋಟೋಸ್ ಕಳಿಸಿದ್ನಲ್ಲ ನೋಡ್ದ ಅಂದ. ಅದಕ್ಕೆ ಆರಿ, ದುಡ್ಡುಗೋಸ್ಕರ ದೇಹ ಮಾರ್ಕೊಳ್ಳೋ ಹೆಂಗಸ್ರದ್ದ? ಹೌದು, ನಾನು ಹೇಳ್ದೆ ಅಲ್ವಾ ನನಗೆ ಆ ಥರದ ಹುಡುಗಿಯರು ಬೇಡ ಅಂತ. ಆಗ ರಿಷಿ, ನಾನು ಹೇಳೋದು ಕೇಳು, ಇವತ್ತು ಒಂದು ಹುಡುಗಿ ಫೋಟೋ ಕಳಿಸಿದ್ದಾರೆ, ಈ ಹುಡುಗಿ ಹೇಗಿದ್ದಾಳೆ ನೋಡು ಅಂತ ಹೇಳಿ ಒಂದು ಫೋಟೋನ್ ತೋರಿಸ್ದ. ಅದು ರೋಶಿಣಿ ಫೋಟೋ. ಆಗ ಆರಿ, ಯಾರಿದು ಅಂತ ಕೇಳ್ದ. ಆಗ ರಿಷಿ, ಇವಳೆ ನಿನ್ನ first girlfriend for your treatment, fresh roses ಗ್ರೂಪ್ನಲ್ಲಿ ಹಾಕಿದ್ದಾರೆ, ಈ ಹುಡುಗಿನ ನಿನಗೆ ತಂದು ಕೊಡ್ತೀನಿ. ಇದನ್ನು ನೋಡಿದ ಆರಿ ರೋಶಿನಿ ಬಗ್ಗೆ ಏನಂದ್ಕೋತಾನೆ ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.